ಸಿಡಿಲುಮಲ್ಲಿಕಾರ್ಜುನ ಸ್ವಾಮಿ. ಇಲ್ಲಿ ಬರುವಂಥ ಪ್ರವಾಸಿಗಳಿಗೆ.
ಸ್ವರ್ಗದಲ್ಲೇ ಇದೆ ಅಂತ ನಿಮಗೂ ಗೊತ್ತಾಗುತ್ತೆ. ನೋಡಿ ಬನ್ನಿ.
ಮೋಡದ ಚಪ್ಪರವ ಹಾಸಿ ಹಸಿರು ಬೀಸಣಿಗೆ ಒಂತಾಸು ಬೀಸಿ ಕಾದಿದೆಯೋ ಕಾಡೆಲ್ಲ ಮಳೆಗಾಗಿ, ಮಳೆ ಹನಿಯೇ ನೀ ಜೀವ ತರಲು ಇರುಳಲ್ಲೇ ಅರಳಿದೆ ಈ ಹೊಸ ಬಾಳು.
ಕೊನೆಯದಾಗಿ ಇನ್ನೊಂದೊಂದು ರಿಕ್ವೆಸ್ಟ್ ಇದೆ.
ಬಾ ಕುಮಾರ
ಏನಪ್ಪ ಅಂದರೆ, ಈ ಬಾರಿ ಹಬ್ಬ ಜರುಗ್ತಾ ಇದೆ. ಸೊ ಆ ಹಬ್ಬದಲ್ಲಿ ಸಾವಿರಾರು ಭಕ್ತರು ಬರ್ತಾರೆ.
ಬಾ.
ಅಲ್ಲಿ ಬರಬೇಕಾದ್ರೆ ಅಲ್ಲಿ ಅಂಗಡಿಗಳು ಕೂಡ ಓಪನ್ ಆಗಿರುತ್ತೆ. ಆ ಪ್ರವಾಸಿಗಳೇ ಆಗಲಿ ಅಥವಾ ಈ ಸಲ ಹಬ್ಬಕ್ಕೆ ಬರುವಂಥ ಭಕ್ತಾದಿಗಳೇ ಆಗಲಿ, ಅಲ್ಲಿ ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್.
ದೇವಸ್ಥಾನ ಅದೇ ಕಾಣಿಸಕ್ಕಿಲ್ಲ.
ಹ್ಞೂ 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 ಇದೇನು ಚಿರತೆ ಐತೆ ಅಂತಾರಲ್ಲ ಅಣ್ಣ ಇಲ್ಲಿ?
ಹಾಂ, ಚಿರತೆ ಅಣ್ಣ ಅದೇ.
ಆಯ್ತಾ?
ಅದೆಲ್ಲ ಎಲ್ಲೆಲ್ಲ ಅದೇ ಅನ್ನೋದು ಗೊತ್ತಿಲ್ಲ.
ಇದು ನಂದು ಎರಡನೇ ಸಲ ಬೇಕಣ್ಣ ಈ ಮಂತಲ್ಲಿ ಎಲ್ಲೂ ನೋಡಲಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಒಬ್ಬನೇ.
ಕಣ್ಣು ಕಾಣಕ್ಕಿಲ್ಲ ಅಣ್ಣ,
ಸಿಗೋದಿಲ್ಲ.
ಹಾಂ
ಒಂದ್ ಎರಡೋ ಮೂರೋ ಇರಬೇಕು.
ಕಣ್ಣು ಕಾಣಕ್ಕಿಲ್ಲ. ಒಟ್ನಲ್ಲಿ ನಮ್ಮ ನಮ್ಮ ಹೊಲ್ದ ಹತ್ರ ಇತ್ತು. ಎಷ್ಟು ಒಂದು ಆರು ತಿಂಗಳಾಯ್ತು ಹೆಸು.
ಹಾಂ ಹಾಂ ಹಾಂ
ಹ್ಞೂ, ಆರು ತಿಂಗಳಾಯ್ತು.
ಇದು ಎರಡನೇ ಸಲ.
ಬೆಟ್ಟ ಫೇಮಸ್ ಆದ್ರೆ ಅಣ್ಣ ಕ್ಲೀನ್ ಮಾಡಿಸ್ತಾರೆ, ಜಾಸ್ತಿ ಜನ ಬರೋದೆಲ್ಲ.
ಈಗ ಆಗ್ತಾಯ್ತಲ್ಲ, ಕೇರಳದವರು, ಅಲ್ಲಿ ಛತ್ತೀಸ್ಗಢ, ಒಡಿಶಾದಿಂದನೂ ಬರ್ತಾವ್ರಲ್ಲ. ನಾನು ಮೊನ್ನೆ ಬಂದಾಗ ಯಾವುದೋ ಒಂದು ಒಡಿಶಾದ ಸಾಬ್ರ ಹುಡುಗ ಬಂದಿದ್ದ.
ಹ್ಞೂ,
ಹಾಂ, ಎಷ್ಟು ಫೇಮಸ್ ಆಗಿರ್ಬೋದು. ಆಗತ್ತೆ ಆಗತ್ತೆ ಇನ್ನೊಂದು ಸ್ವಲ್ಪ ದಿನ. ಇದೇನು ಆಡಳಿತ ಮಂಡಿನ ಕ್ಲೀ ಕ್ಲೀನ್ ಮಾಡಿಸ್ತಾ ಇರೋದು? ಏನಾದರೂ ಈ ಸತ್ಯ ಪತ್ತೆ ಎಲ್ಲ ಕೊಚ್ಚೋರಲ್ಲ.
ಅಂದ್ರೆ ಅಣ್ಣ ದೇವ್ರು ಬರುತ್ತೆ.
ಹಾಂ ಹಾಂ ಹಾಂ
ಶುಕ್ರವಾರ ನೈಟು ದೇವ್ರು ಬಂದು
ಹಾಂ
ಶನಿವಾರ ಬೆಳಗ್ಗೆ ತಗೊಂಡು
ಶನಿವಾರ ಬೆಳಗ್ಗೆ ಹೋಗುತ್ತೆ ಕೆಳಗೆ ಮುನ.
ಹಾಂ ಹಾಂ ಹಾಂ
ಇಲ್ಲಿ ಮಂಟ್ ಮಂಟಪ ಕಟ್ತಾರೆ. ಇಲ್ಲಿ ಹಬ್ಬ ಮಾಡೋರು ಮಂಟ್ ಮಂಟಪ.
ಹಾಂ
ಆ ಮಂಟ್ ಮಂಟಪಕ್ಕೆಲ್ಲ ಪೂಜೆ ಮಾಡಿಸ್ಕೊಂಡು ಈ ಬೆಟ್ಟ ಸುತ್ತ ಬರುತ್ತೆ. ಬೆಟ್ಟ ಸುತ್ತ ಆ ಕಡೆ ಹಳ್ಳಿ, ಬೆಟ್ಟದ ಹಿಂದ್ಗಡೆ ಹಳ್ಳಿಗಳವಲ್ಲ, ಈ ಕಡೆ ಹಳ್ಳಿಗಳು, ಬೆಟ್ಟ ತುಂಗ.
ಆ ಕಡೆ ಒಂದು ಕಾಲ್ದಾರಿ ಹಂಗೈತಲ್ಲ ಅಣ್ಣ, ಆ ಕಡೆ ಹತ್ಬೋದಲ್ವಾ?
ಆ ಕಡೆ ಏನು ಅಣ್ಣ ಕ್ಲೀನ್ ಮಾಡಿಲ್ಲ ಅಷ್ಟೇ.
ಅದು ಬೆಟ್ಟದ
ಅವ್ರ ಕಡೆಯವ್ರು ಕ್ಲೀನ್ ಮಾಡ್ಬೇಕಾಯ್ತು, ಕ್ಲೀನ್ ಮಾಡಿಲ್ಲ.
ಹಾಂ
ಕ್ಲೀನ್ ಮಾಡ್ಸೋಕಿಲ್ಲ ಅಣ್ಣ ಮೊದ್ಲಂಗೆ. ಮೊದಲಾದ್ರೆ ಕ್ಲೀನ್ ಮಾಡಿಸ್ತಿದ್ರು. ಏನಕ್ಕೂ ಇದು ತಗೊಳಕಿಲ್ಲ ಇಲ್ಲಿ.
ಹ್ಞೂ ಇಲ್ಲೆಲ್ಲ ಏನಣ್ಣ ಇದು, ಇಲ್ಲೆಲ್ಲ ಹಿಂಗೆ ಗಲೀಜು ಮಾಡಿಬಿಟ್ಟವ್ರಲ್ಲ.
ಈ ಡಿಪಾರ್ಟ್ಮೆಂಟ್ ಅವ್ರೆ ಇದು ಏನಕ್ಕೂ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರೆ, ಈಗ ಅಲ್ಲೂ ದೇವಸ್ಥಾನ ಇದೆ, ಅದು ವೀರಭದ್ರನ ಸ್ವಾಮಿ ಅಂತ, ಅದನ್ನೂ ಕ್ಲೀನ್ ಮಾಡ್ಸೋದಿಲ್ಲ.
ಹ್ಞೂ ನೀವು ಬಾಟ್ಲಿಗಳು ಕೊಡ್ಬೇಕಾದ್ರೆ ಹೇಳ್ಬಿಟ್ಟು ಕೊಡಿ ಒಂದು ಸಲ, ಈ ಬಾಟ್ಲಿ ಕ್ಯಾರಿ ಮಾಡಿ ಎಲ್ಲೂ ಬಿಸಾಕ್ಬೇಡಿ ಅಂತ.
ಎಲ್ಲನೂ ಹೇಳ್ತೀವಣ್ಣ, ಕೇಳೋಕ್ಕಿಲ್ಲ ಜನ.
ಅದೇನೋ ಮಾತ್ರ. ಎಷ್ಟು ಎಷ್ಟು ಜನಕ್ಕೆ?
ಅಂದರೆ ರಸ್ ಆಗ್ಬಿಡ್ತದೆ, ಜನಗಳ್ದೇನು ತಪ್ಪಿಲ್ಲ. ಆಯ್ಸರು ಮೊದಲು.
ಹ್ಞೂ
ಈಗ ಹಬ್ಬ ಮುಗೀತು ಅಂದರೆ ಮಾರನೇ ಬೆಳಗ್ಗೆ ಜನ ಕೂಲಿಗೆ ಜನಗಳು ಬಿಟ್ಟು ಆಯ್ಸರು.
ಹ್ಞೂ
ಈಗ ಅದೇನು ಮಾಡೋದೇ ಇಲ್ಲ.
ಹ್ಞೂ ಇದು ಪ್ರಾಬ್ಲಮ್ ಆಗಿದೆ. ಪುರಾತತ್ವ ಇಲಾಖೆ ಏನೂ ಕ್ರಮ ಕೈಗೊಂಡಿಲ್ಲ ಇದ್ರ ಬಗ್ಗೆ.
ಏನು ತಗೋ ತಗೊಳಕಿಲ್ಲ. ಆಮೇಲೆ ದೇವಸ್ಥಾನ ನೀರು ಸೋರ್ತದೆ ಅಂದ್ಬಿಟ್ಟು ಮಂದೇವ್ರವರು ಏನೋ ಒಂದು ಇದು ಮಾಡೋಣ ಅಂತ ಹೋದರು, ಸೀಟು ಪಾಟು ಹಾಕ್ಬಿಟ್ಟು.
ಹಾಂ ಹಾಂ ಈ ಹಾಂ ಹಾಂ
ಅದಕ್ಕೂ ಇವರು ಮುಜರಾಯಿ ಇಲಾಖೆಯವರು ನಿಲ್ಸಿಸ್ಬಿಟ್ರು.
ಹಾಂ ಅವ್ರಿಗೆ ಸ್ಯಾಲ್ರಿ ಬರುತ್ತಾ?
ನಾವೇ ಒತ್ತಿದ್ದು ಕಬ್ಬಣ ಕಬ್ಬಣ ಇವೆಲ್ಲನೂ, ಕಬ್ಬಣ ಆಮೇಲೆ ಸೀಟು ಎಲ್ಲನೂ ಮ್ಯಾಗಡೆ ದೇವಸ್ಥಾನಕ್ಕೆ.
ಹಾಂ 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 ಹಾಂ
ದೇವಸ್ಥಾನ ಮೇಲೆ ಒಂದು ಸ್ವಲ್ಪ ನೀರು ಸೋರ್ದಂಗೆ ಆಗಲಿ ಒಳಕ್ಕೆ, ಲೈಟಿಂಗ್ಸು ಪಾಟಿಂಗ್ಸು ಚೆನ್ನಾಗಿ ಇದು ಮಾಡೋಣ ಅಂದ್ಬಿಟ್ಟು ಅವರೂ ಮಂದೇವ್ರವರು ಒಂದು ಹೆಚ್ಚು ಕಮ್ಮಿ ಹಣ ಒಂದು ಎರಡು ಲಕ್ಷ ಖರ್ಚು ಮಾಡಿ ಇದು ಮಾಡಿದ್ರು.
ಹಾಂ ಹ್ಞೂ ಹ್ಞೂ
ಸೀಟು ಕಬ್ಬಣ ಎಲ್ಲ ತಂದು ಕೊಟ್ಟರು.
ಹ್ಞೂ
ಇವರು ಮುಜರಾಯಿ ಇಲಾಖೆಯವ್ರು ನಮ್ಮ ದೇವಸ್ಥಾನಕ್ಕೆ ನೀವು ಯಾರು ಮಾಡೋಕ್ಕೆ
ಹ್ಞೂ ಹ್ಞೂ ಮುದ್ರಾ ಇಲಾಖೆಯವರು.
ನಿಲ್ಸಿಸಿದ್ರು.
ಹ್ಞೂ ಇಲ್ಲ, ಅವ್ರಿಗೂ ಮಾಡೋ ಯೋಗ್ಯತೆ ಇಲ್ಲ, ಮಾಡೋರ್ಗೂ ಬಿಡಲ್ಲ.
ಮಾಡೋರ್ಗೂ ಬಿಡಲ್ಲ.
ಅವಾಗ ಹಂಗೆ. ಹ್ಞೂ ಇದು ಯಾವ ಥರ ನ್ಯಾಯ ಅಂತ ಗೊತ್ತಾಗ್ತಿಲ್ಲ.
ಇಷ್ಟ ಬಂದಂಗೆ ಕಣ ನಮ್ಮ ಬೆಟ್ಟದಪುರ ಜನನೇ ಸರಿ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇಲ್ಲಿ ಸತ್ಯ ಕೊಚ್ಚವ್ರ ನೀಟಾಗೆ ಕೊಚ್ಚಿಲ್ಲ.
ಇದು ಬರ್ತಾ ಬರ್ತಾ ಎಷ್ಟು ಫೇಮಸ್ ಆಗೋದು ಗೊತ್ತಣ್ಣ ಇದು, ನಿಮಗೆ ಗೊತ್ತಿಲ್ಲ.
ಹ್ಞೂ ಅದನ್ನೇ ಇವ್ರು ಏನು ಗೊತ್ತಾ, ಇಲ್ಲಿ ಬರ್ತಾರಲ್ಲ ಜನಗಳು, ಅಧಿಕಾರಿಗಳನ್ನ ಕರ್ಸ್ಬಿಟ್ಟು ಮಕ್ಕೋಗಿದ್ರೆ ಅದು ಸರಿ ಆಯ್ತದೆ ಅಣ್ಣ.
ಯಾವ ಸೀಸನಲ್ಲೂ. ಹ್ಞೂ
ಅಧಿಕಾರಿಗಳು ಇಲ್ಲಿಗೆ ಒಂದು ಟ್ರಿಪ್ಪು ಅಂತ ಒಂದು ದಿನ ಅಂತ ಬಂದಿಲ್ಲ ಕಣ ಇಲ್ಲಿ. ಅಧಿಕಾರಿಗಳು ಇಲ್ಲಿ ಬಂದು ಮಕ್ಕೋಗಿದ್ರೆ ಜನಗಳು ಈಗ ಬೆಟ್ಟಕ್ಕೆ ಹತ್ತುತ್ತಾರಲ್ಲ ಅವರು, ಆಗ ಫೇಮಸ್ ಆಗೋದು. ಅಲ್ಲಿ ಗಂಟ ನಮ್ಮ ಬೆಟ್ಟ ಫೇಮಸ್ ಆಗೋದು.
ನಿಮ್ಮ ಹೆಸರು ಅಣ್ಣ?
ನಾಗೇಶ್ ಅಂತ ಅಣ್ಣ.
ನಾಗೇಶ್ ಅಂತ. Thanks ಅಣ್ಣ. ನೋಡುವ, ನಿಮ್ಮ ಕಡೆಯಿಂದ ಏನಾದರೂ ಹೇಳಿದ್ಮೇಲಾದರೂ ಅವ್ರಿಗೆ ಗೊತ್ತಾಗುತ್ತಾ? ಅಪ್ಲೋಡ್ ಮಾಡ್ಬೋದಲ್ಲ ನಾನು ಯೂಟ್ಯೂಬ್ಗೆ? ಏನು ತೊಂದರೆ ಇಲ್ಲ, ಮಾಡ್ಬೋದಲ್ಲ?
ಮಾಡಿ ಮಾಡಿ.
ಸರಿ ಅಣ್ಣ, ಆಯಿತು. ಅದೊಂದು.